ಏಯ್ ನಿತ್ಗಾರ ಇಲ್ಲಿ. ಇಷ್ಟೊತ್ ಮಟ ಎಲ್ಲಿ ಹೋಗಿದ್ದೆ? ಇಷ್ಟ್ಯಾಕ್ ಲೇಟ್?
ಇಲ್ ಬೇ, ಅದ ಸ್ವಲ್ಪ ಹೊತ್ತು ಗುಡ್ಯಾಗ ಕುತ್ಕೊಂಡಿದ್ದೆ.
ನಿನಗ್ ಮನಿ ಮಠ ಇಲ್ಲನೆ? ಎಲ್ ಬೇಕಲ್ಲ ಕುಂದ್ರದು ಮಾತಾಡೋದು ಮಾಡ್ತೀಯನ? ಸುಮ್ ನಿಂತ್ ಬಿಟ್ಟಲ್ಲ. ಈ ಕಾಲೇಜ್ ನಾವ್ ಮಾಡ್ಕೊಂಡು ಹೋಗಿದಿ, ಮನಿ ಕೆಲ್ಸ ಮಾಡ್ಯಾರ ಯಾರು? ಹೋಗ್ ಹೋಗ, ಕಸ ಮುಸ್ರಿ ತಿಕ್ ಹೋಗ. ಬರ್ತಾ ಬರ್ತಾ ಬಾಳ ಆತ್ ನಿಂದ. ಹುಷಾರಿಂದ ಕೆಲ್ಸ ಮಾಡ. ಏನಾರ ಮಾನ ಮರ್ಯಾದೆ ಹೋಗಂತ ಕೆಲ್ಸ ಮಾಡಿದೆ ಅಂದ್ರ ಕೊಂದ ಹಾಕ್ತಾನ ನಿನ್ನ. ನಡ್ ನಡಿ, ನೋಡ್ಕಂತ ನಿಂತಲ್ಲ, ಹೋಗೊಳಗ.
ಡಾಕ್ಟ್ರ, ನೀವು ಮುಂದ್ ಬಾಳ್ ದೊಡ್ಡ ತೊಂದ್ರೆನೇ ಸಿಕ್ಕಂತೀರಿ ನೋಡ್ರಿ ಬೇಕಾರ.
ಯಾಕ್ಲೆ, ಏನಾತ?
ಮತ್ತಿನ್ನೇನ್ರಿ, ಯಾವ್ದ್ರ ಒಂದ್ ಹುಡುಗಿ ಲವ್ ಮಾಡ್ಬೇಕ್ರಿ. ಇಂಥವೆಲ್ಲ ಮುಂದ್ ಬಾಳ್ ಸಮಸ್ಯೆ ಆಕೋರೀಪ. ಇಂಥದ್ರಾಗೆಲ್ಲ ಪಂಟದನಿ, ನನ್ ಮಾತ್ ಸ್ವಲ್ಪ ಕೇಳ್ರಿ.
ಏ, ಅದೇಂಗ್ ಹೇಳ್ತೀಯ?
ಮತ್ತಿನ್ನೇನ್ರಿ, ಎಲ್ಲಾ ಹುಡುಗರು ಒಂದ ಹುಡುಗಿ ಲವ್ ಮಾಡಿ ಅವ್ರ ಮನೆಯವ್ರ ಒಪ್ಪಿಸಿ ಮದ್ವಿ ಆಗಷ್ಟಿಗೆ ಹರಿದು ಊರ್ ಬಾಳ್ಗನ ಆಗಿರ್ತೈತಿ. ಅಂತದ್ರಾಗ ಓಣ್ಯಾಗ ಒಂದೊಂದ್ ಹುಡುಗಿಯರ್ ಮೇಂಟೈನ್ ಮಾಡತ್ರಿ. ಇದ್ ಯಾಕ ಮುಂದ್ ದೊಡ್ಡ ಯುದ್ಧನಾಗಂಗ್ ಕಾಣತತ್ ನೋಡ್ರಿ. ಮತ್ ನಂಗ
ಹಾ, ಹಂಗೇನಿಲ್ಲ ಬಿಡ, ನೀನು ವಯಸ್ಸಿನಾಗ ಭಾಳ ಸಣ್ಣ ಅದಿ, ನಿಂಗೆಲ್ಲ ಗೊತ್ತಾಗಲ್ಲ ಬಿಡ ಅದೆಲ್ಲ.
ನಾ ವಯಸ್ಸಿನಾಗ ಬಾಳ್ ಸಣ್ಣ ಇರ್ಬೋದ್ರಿ, ಆರ್ ಇಂಥ ಸಮಸ್ಯೆ ಬಾಳ್ ನೋಡೇನ್ರಿ ಡಾಕ್ಟ್ರ, ಅದಕ್ಕೆ ಹೇಳೋದು.
ಏ, ನೀನ್ ಇಂಥ ಸಮಸ್ಯೆ ಭಾಳ ನೋಡಿರ್ಬೋದು, ಆದ್ರ ನಾ ಇಂಥ ಸಮಸ್ಯೆನ ಭಾಳ ಎದುರ್ಸೇನಿ.
ಏನ್ರಿ ನಿಮ್ ಮುಕ್ಳಾಗ ಇಂಜಿಗಿಟ್ಟ ಮುಂಗ ಬಿಟ್ಟದ್ದ?
ಹಾ ಹಾ ಹಾ
ಏನ್ರಿ, ಏನೋ ಬಾಳ ಡಿಸ್ಕಷನ್ ಮಾಡಾಕತ್ತೀರಿ?
ಹಾ, ಏನಿಲ್ರಿ, ನಮ್ ಕಂಪೌಂಡ್ರ್ ಊರ್ ಬಗ್ಗೆ ಚಿಂತೆ ಮಾಡಾಕ್ತದ, ಅದಕ್ಕೆ ಹೇಳಾಕ್ತಿದ್ರಿ ಅವನಿಗೆ ಊರ್ ಬಗ್ಗೆ ಚಿಂತೆ ಮಾಡ್ಬೇಡ, ಉದ್ಧಾರ ಆಗಲ್ಲ ಅಂತಂದ.
ಬಂದ್ ಏನಾರ ತೊಂದ್ರೆ ಮಾಡಾಕತ್ತಾನನ್ರಿ?
ಏ ಇಲ್ಲಿ ಬರ್ರಿ ಬರ್ರಿ, ಆ ಚರ್ಚೆ ನಾ ಮುಂದ್ ಮಾಡ್ಬೋದು, ಇನ್ನೂ ಭಾಳ ಟೈಮ್ ಐತಿ.
ಅಂದಂಗ ನಾ ನಿಮ್ಗ ಒಂದ್ ಎರಡ್ ವಿಚಾರ ಹೇಳ್ಬೇಕ್ರಿ.
ಹಾ ಹೇಳ್ರಿ ಹೇಳ್ರಿ, ಅದಕ್ಕೆ ಯಾಕೆ ಯೋಚನೆ ಮಾಡ್ತೀರಿ?
ನಮ್ಮೂರಾಗ ಗೂಳಿಗೌಡ್ರ ಅಂತ ಅದಾರಲ್ರಿ, ಅವ್ರು ನೀವು ತಿಳ್ಕೊಂಡಷ್ಟ್ ಒಳ್ಳೆಯವ್ರಲ್ರಿ. ಅವ್ರು ಬಾಳ ದೌಲತ್ ಮಂದಿ ಅದಾರ್ರಿ. ನೀವೇನಾರ ದವಾಖಾನ್ಯಾಗ ಅವ್ರ ಪರ ಕೆಲ್ಸ ಮಾಡಾಕತ್ತಿದ್ರ ದಯವಿಟ್ಟು ನಿಲ್ಸ್ರಿ. ನಮ್ ರೈತ್ರು ಬಾಳ ಬಡವ್ರ ಅದಾರ್ರಿ. ನೀವು ದವಾಖಾನ್ಯಾಗ ದನಕ್ ಟ್ಯೂಬ್ ಹಾಕದ್ ಬಿಟ್ಟು ಅವ್ರ ಮನೆಗ್ ಕಳ್ಸಿದ್ರ ಹೆಂಗ್ರಿ? ಅವ್ರಿಗೆ 500,000 ಕೊಟ್ಟು ಹಸು ಹೋರಿ ಬಿಡ್ಸಕ್ ಎಲ್ಲಾರ್ಗು ಆಗಲ್ರಿ. ಒಂದ್ ತುತ್ ಕೂಳ್ ತಿಂದ್ರುನು ನನ್ನಿಂದನ ತಿಂದಾರ ಅಂತ ಇಡೀ ಊರ್ಗೆನ ಪಟ್ಟ ಕಟ್ತಾನ್ರಿ. ದಯವಿಟ್ಟು ನಿಮ್ ಕೈ ಮುಗಿದ್ ಕೇಳ್ಕೊಂತೇನ್ರಿ, ಅವನ್ ಜೊತೆ ಸಾಥ್ ಕೊಡ್ಬೇಡ್ರಿ. ಇದನ್ನ ನೀವು ರಿಕ್ವೆಸ್ಟ್ ಆದ್ರೂ ಅನ್ಕೊಳ್ರಿ, ವಾರ್ನಿಂಗ್ ಆದ್ರೂ ಅನ್ಕೊಳ್ರಿ. ನಾ ಬರ್ತೇನ್ರಿ.
ಡಾಕ್ಟ್ರ, ಈ ಊರು ನೀವು ಅನ್ಕೊಂಡ್ರೆ ಸುಳ್ಳು ಬಿಡ್ರಿ, ಬಾಳ್ ವಿಚಾರ ಮಾಡಿ ಮುಂದ್ ಕಾಲಿಲ್ರಿ ನೀವು.
ಡಾಕ್ಟರ್ ಸಾಹೇಬ್ರ, ನಮ್ಮೂರಿಗೆ ಬಂದಿರಿ ಒಂದು ಆಕಳಿಗೆ ಒಂದು ಟ್ಯೂಬ್ ಹಾಕ್ಲಿಲ್ಲ ಏನಲ್ಲ, ಗಬ್ಬನ ಆಗ್ಲಿಲ್ಲ ಸರ್. ಅವು ಎಲ್ಲ ಆಕಳಿಗೆ ಟ್ಯೂಬ್ ಹಾಕ್ಸಿ ಆ ಗೌಡನಿಂದ ಮುಕ್ತಿ ಕೊಡ್ಸ್ರಿ ಸಾಹೇಬ್ರ. ಇಟ್ಟು ಸಾಯ ಮುಂದೆ ಒಂದಿಟ್ಟು ಹಾಲು ಮೊಸರು ಉಂಡ್ರ ಸ್ವಾಭಿಮಾನಿಯಿಂದ ಒಂದಿಟ್ಟು ಕಣ್ಣು ಮುಚ್ತಾವ್ರಿ. ಡಾಕ್ಟರ್ ಸಾಹೇಬ್ರ, ನಿಮ್ಮ ಕೈಗುಣ ಚಲೋ ಐತ್ರಿ, ಆದ್ರಪ್ಪ ಎಲ್ಲ ರೋಗನೂ ಎಲ್ಲ ಆರಾಮಾಕವ. ನಮ್ಮ ಆಕಳಿಗೆ ಒಂದಿಟ್ಟು ಯಾಕ ಕಟ್ಟಕ್ಕಾವಲ್ವ, ಅದೊಂದು ಏನಾರ ಮಾಡಿ ಪ್ರಯತ್ನ ಮಾಡಿರಿ ಡಾಕ್ಟರ್ ಸಾಹೇಬ್ರ. ಈಗ ಗುಳಿ ಗೌಡನ್ ಕೊಟ್ಟಾಗ ನಾವು 500,000 ಕೊಟ್ಟು ಯಾಕಂದ್ರೆ ಹೋರಿ ಬಿಡ್ಸೋದಂಗಲ್ಲ. ದಯವಿಟ್ಟು ನೀವು ಏನೋ ಪ್ರಯತ್ನ ಮಾಡಿ ನಮ್ಗೆ ಆಕಳುಗಳಿಗೆ ಕಟ್ಟಂಗೆ ಮಾಡಿರಿ.
ಯಜಮಾನ್ರ, ನೀವ್ ಯಾಕೆ ಕೈ ಮುಗಿತೀರಿ? ಇನ್ಮೇಲೆ ಎಲ್ಲ ಆಕಳನ್ನು ಊರಾಗ ಕರೆಕ್ಟಾಗಿ ಕಟ್ಟಂಗ ನಾವು ಮಾಡ್ತೇವೆ. ನೀವೇನು ತಲೆ ಕೆಡ್ಸ್ಕೊಬೇಡ್ರಿ, ನಾವ್ ಅದಾವಿಲ್ಲ. ಹಾ ಸರಿ, ನಾವ್ ಬರ್ತೇವೆ, ಏನ್ ತಲೆ ಕೆಡ್ಸ್ಕೊಬೇಡ್ರಿ, ಆರಾಮಿರ್ರಿ ನೀವು.
ರೀ ಡಾಕ್ಟ್ರ, ಆಜ್ ನಿಮ್ಗೆ ಯಾಕೆ ಕೈ ಮುಗ್ದು ಗೊತ್ತೇನ್ರಿ? ಆಜ ಹೆಂಗ ಮಾಡಿ ರೊಕ್ಕ ಕುಡಿಸಿ ಗುಳಿಗೌಡನ ಹೋರಿ ಕಡೆ ಆಕಳ ಕಟ್ಟಿಸ್ಬೋದ್ರಿ. ಆದ್ರ ಹಾಲು ಮೊಸರು ಸಾಬಿ ಮಾಡೋದ್ರಿಂದ ಊಟ ಮಾಡೋದಲ್ರಿ ನಮ್ಮ ಊರಾಗ. ಅದಕ್ಕ ಆಜ್ ಕೈ ಮುಗಿದ್ರಿ ನಿಮ್ಗ.
ಇಲ್ಲೋ ಕಂಪೌಂಡ್ರ, ನಾ ಏನ್ ಕೆಟ್ಟ ಉದ್ದೇಶದಿಂದ ಹಂಗ ಮಾಡಿಲ್ಲ. ಎಲ್ಲ ನೈಸರ್ಗಿಕವಾಗಿ ನಡಿಲಿ ಅಂತಂದು ಆ ಗುಳಿಗೌಡನ್ ಹೋರಿ ಕೊಟ್ಟಾಗ ಎಲ್ಲ ಆಕಳನ್ನ ಕಟ್ಟಿಸ್ಲಿ ಅಂತಂದು ಮಾಡಿದ್ದೆ ನಾನು. ಆದ್ರೆ ಹಿಂಗಾಕೈತಿ ಅಂತಂದು ನನಗೆ ಹೆಂಗ್ ಗೊತ್ತಿತ್ತು? ಇಪ್ಪಟ್ ಬ್ಯಾರೇನ ಮಾಡ್ತಾನ ಅದಕ್ಕೆ. ಊರವ್ರು ನೀನು ಏನು ತಲೆ ಕೆಡ್ಸ್ಕೊಬೇಡ್ರಿ, ನನ್ನ ಕೆಲಸ ನಾನು ನಿಯತ್ತಿಂದ ಮಾಡಿದ್ರ ಏನು ಮಾಡೋಕ್ಕಾಗಲ್ಲ ಯಾರು.
ನೋಡ್ರಿ ಡಾಕ್ಟ್ರ, ಜನರ ಕಷ್ಟ ಕೇಳಿ ನಿಮ್ಗೆ ತಡೆದ ಆತಲ್ಲ. ಆದ್ರ ನಿಮ್ ಜೀವನ ಇಷ್ಟ್ ದಿವ್ಸ ನಮ್ಮ ಊರಾಗ ಬ್ಯಾರೆ ತರ ಇತ್ರಿ. ಈಗ ಮುಳ್ಳಿನ ಮ್ಯಾಲ ನಡ್ದಂಗ ಆಕತ್ ನೋಡ್ರಿ.
ಅಂದ್ರ
ಹೋಗ್ತಾ ಹೋಗ್ತಾ ನಿಮ್ಗ ಗೊತ್ತಾಕತ್ರಿ, ಮುಂದ್ ಎದುರ್ಸಾಕ್ ರೆಡಿ ಆಗ್ರಿ ನೀವ.
ಏ ಕಂಪೌಂಡ್ರ, ಆ ಗುಳಿಗೌಡನ್ ಮನೆಗೆ ಹೋಗ ಎಲ್ಲ ಆಕಳನ್ನ ನಮ್ ದವಾಖಾನೆ ಬರ್ಬೇಕು ನೋಡ್ಲಿ, ಹಂಗೇನ್ರ ವ್ಯವಸ್ಥೆ ಮಾಡ್ಲಿ ಅದಕ್ಕ.
ಹ್ಞೂನ್ರಿ, ಏನ್ ಟೆನ್ಷನ್ ತಗೋಬೇಡ್ರಿ ಅದ್ರ ಬಗ್ಗೆ.
ಏನ್ರಿ ಡಾಕ್ಟ್ರ, ಹೆಂಗ್ ನಡ್ದೈತ್ ಬಿಸ್ನೆಸ್? ಅಲ್ಲ ಅಲ್ಲ, ಡ್ಯೂಟಿ.
ಇಷ್ಟ ದಿವ್ಸ ಹಂಗ ಸಾಧಾರಣವಾಗಿತ್ತು, ಆದ್ರ ಇನ್ಮ್ಯಾ ನೋಡು ಹೆಂಗ್ ನಡೆಸ್ತಾನ ಬಿಸ್ನೆಸ್. ಅಲ್ಲಲ್ಲ, ಡ್ಯೂಟಿನ.
ಮತ್ತ ಚಲೋತ್ನಂಗ್ ನಡ್ಸ ಬರ್ದಾಗ ನಮ್ಮಪ್ಪಗ ಕೊಟ್ಟದ್ ಮಾತು ಮರ್ತ್ಗಿರ್ತೀರಿ ನೀವು. ಮತ್ ಲವ್ ಸ್ಟೋರಿಗೆ ಏನ್ ರಿಪ್ಲೈ ಮಾಡ್ಲಿಲ್ಲ?
ಓಹೋ, ನಿಮ್ಮ ಅಪ್ಪನ ಬಿಸ್ನೆಸ್ ಲಾಸ್ ಆಗ್ಬಾರ್ದು ಅಂತಂದು ನಾನು ಲವ್ ಮಾಡಕ್ತಿದ್ದನ ನೀನು? ಹಾ,
ಅದನ್ನೇನ್ ಬಾಯ್ ಬಿಟ್ಟು ಹೇಳ್ಬೇಕನ? ಎಲ್ಲಾರ್ಗೂ ಸಾಮಾನ್ಯವಾಗಿ ಪ್ರೀತಿ ಹುಡ್ತತಿ, ಆದ್ರ ನನಗ ನಮ್ಮ ಅಪ್ಪನ ಜೊತೆಗೆ ಯಾರ್ ಬಿಸ್ನೆಸ್ ಮಾಡ್ತಾರ ನೋಡು ಅವ್ರ ಜೊತೆ ಪ್ರೀತಿ ಹುಡ್ತತ್ ನನ್ಗ. ಮತ್ತ ಮನಸ್ಸು ಬದ್ಲ್ ಗಿದ್ಲ್ ಮಾಡ್ಗಿಡಿರಿ, ಮುಂದ ಬಾಳ್ ಜೀವನ್ ಕಷ್ಟ ಆಕತ್ ನಿಮ್ದು, ನೆನ್ಪಿಟ್ಕೋರಿ.
ಮನಸ್ಸು ಬದ್ಲು ಮಾಡಕ ನಾನು ಹೊಸರು ಒಳ್ಳೆ ಅಲ್ಲ, ನನ್ನ ಮನಸ್ಸು ಹಂಗಿತ್ತು ಹಂಗ ಇರ್ತೈತಿ.
ಹಾ, ಒಳ್ಳೇದಾಗ್ಲಿ ಒಳ್ಳೇದಾಗ್ಲಿ.
ಆಗ್ಲೇಬೇಕು ಈ ಊರಿಗೆ.
ಡಾಕ್ಟ್ರ, ತಪ್ಪಾತ್ರಿ ಡಾಕ್ಟ್ರ. ನಿಮ್ ಮಯ ಮಚ್ಚೈತಿ ಅಂತಂದ್ ತಪ್ಪ ಸುದ್ದಿ ಹಬ್ಬಿಸ್ಬಿಟ್ಟೆ ಜನಕ್ಕೆಲ್ಲ. ಆದ್ರೆ ಇವ್ರು ಈ ತರ ನಿಮ್ ಕುತ್ತಿಗೆ ಮಚ್ಚಿರ್ತಾರ ಅಂತಂದ್ ನಂಗ್ ಗೊತ್ತಿದ್ದಿಲ್ಲ ನೋಡ್ರಿ ಡಾಕ್ಟ್ರ. ಆದ್ರ ಡಾಕ್ಟ್ರ, ನೀವ್ ಯಾರ ಲವ್ ಮಾಡ್ಬೇಕನ್ನ ತಿಳ್ಕೊಂಡು ವಿಚಾರ ಮಾಡಿ ಮುಂದ್ ನಡ್ರಿ ಅಷ್ಟ.
ಹ್ಮ್ ಹ್ಮ್ ತಡಿ ತಡಿ ಮಾಡ್ತೀನಿ ತಡಿ.
ನೀ ಇಲ್ಲೇದೇನ್ಲಿ? ಅಲ್ಲೇ ಅವತ್ ನೀ ಹೇಳಿದ್ ಕರೆ ಅನ್ಲಿ.
ಇಷ್ಟಾದ್ಮೇಲೂ ಇನ್ನೂ ಡೌಟ್ ಏನ್ರಿ ನಿಮಗೆ?
ಅವ ಹಂಗಿಲ್ಲಲೇ ಡಾಕ್ಟರ್, ನನ್ ಜೊತೆ ಕೈ ಜೋಡ್ಸ್ಯಾನವ.
ನಾ ಹೇಳಿದ್ ಹೋಗ್ಲಿ ಬಿಡ್ರಿ ಗೌಡ್ರ, ಈಗ 4-5 ದಿವಸದಿಂದ ಆಕಳು ಬರೋ ನಿಮ್ಮ ಮನೆಗೆ ಎಷ್ಟು ಕಮ್ಮಿ ಆಗ್ಯಾವ ಹೇಳ್ರಿ.
ಹೂನ್ಲೆ, ಒಂದ್ ವಾರ ಆತ ಬಿಸಿನೆಸ್ ಡಲ್ ಆಗೈತಿ, ಅದಕ್ಕ ನೀನ್ ಹುಡುಕ್ಯಂಬಂದನೆ.
ನೋಡ್ರಿ ಗೌಡ್ರ, ನಾವ್ ಯಾವತ್ತಿದ್ರು ನಿಮ್ ಪರನ.
ಇರ್ಲಿ ಇರ್ಲಿಲೇ, ಅವನ್ ಒಂದ್ ಕಡೆ ಕರ್ಸಿ ಅವನಿಗೆ ಒಂದ್ ವಾರ್ನಿಂಗ್ ಕೊಡ್ತಾನೆ.
ಗೌಡ್ರ, ಈ ಬಾಯಿ ಮತ್ತಿಂದ ವಾರ್ನಿಂಗ್ ಕೊಟ್ರ ಯಾರು ಕೇಳಲ್ರಿ.
ಅಂದ್ರ
ಗೌಡ್ರ, ಕೊಡೋ ರೀತಿಯಿಂದ ಕೊಟ್ರ ತಗಂತಾರ್ರಿ.
ನಿನ್ ಪ್ರಕಾರ ಏನ್ ಮಾಡ್ಬೇಕು ಅಂತ ಹಂಗಾರ?
ಕೈಕಾಲ್ ಮುರಿದ್ ಎಡ್ಗಿ ತುಂಬಕ್ರಿ, ಅಂದಾಗಷ್ಟ ನಿಮ್ ರೂಟ್ಗೆ ನಮ್ ರೂಟ್ಗೆ ಬರ್ತಾನವ.
ಎಷ್ಟೋ ತಲೆಮಾರಿನಿಂದ ನಡ್ಕೊಂಡ್ ಬಂದ ನಮ್ಮ ಪದ್ಧತಿನ ಅವ ಹಾಳ್ ಮಾಡಕತ್ತಾನ ಅಂದ್ರ ನೋಡ್ಕೊಂಡ್ ಸುಮ್ನೆ ಇರ್ತೇವೆ ಅಂತ ಮಾಡ್ಯಾನ ಅಬ್ಬು ಹಸಡಿ ಮಗ.
ಗೌಡ್ರ, ನೀವೇನ್ ತಲೆ ಕೆಡ್ಸ್ಕೊಬೇಡ್ರಿ, ನೀವು ನನ್ ಜೊತೆಗಿರಿ ಸಾಕು, ಮುಂದಿಂದೆಲ್ಲ ನಾನ್ ನೋಡ್ಕೊಂತಾನೆ.
ಒಂದ್ ಮುಹೂರ್ತ ಫಿಕ್ಸ್ ಮಾಡಿ ನಮ್ ಸೆಡ್ಡಿ ಕರ್ಕಂಬ ಆ ನನ್ನ ಮಗ ಡಾಕ್ಟರ್ನ.
ಲೇ ಡಾಕ್ಟ್ರ, ನೀ ದನ ನೋಡೋದಲ್ಲ ಲೇ, 10 ಜನ ಡಾಕ್ಟ್ರು ನಿನ್ನ ನೋಡ್ಬೇಕು, ಹಂಗ ಮಾಡ್ ಕೈ ಬಿಡ್ತಾನೆ. ನನ್ನ ಹುಡ್ಗಿ ನೋಡ್ಬೇಕಂದ್ರ 100 ಸಲ ಯೋಚನೆ ಮಾಡ್ಬೇಕು ಬಡ್ಡಿ ಮಗನ.
ಏ ಡಾಕ್ಟರ್ ಇಲ್ಲಿ ಕೂತಾರ. ಯಾಕ್ರಿ ಡಾಕ್ಟ್ರ ಇಲ್ಲ ಕುತ್ಕೊಂಡಿರಿ?
ಏ ಏನಿಲ್ರಿ ಏನಿಲ್ರಿ, ಆ ಅಡ್ಡಣದಾರಿ ಅಡವೆಪ್ಪರ ಮನೆಗೆ ಆಕಳ ನೋಡಕ್ ಹೋಗ್ಬೇಕತ್ರಿ.
ಕುತ್ಕೊಂಡಿರಲ್ಲ.
ಅವ ನಮ್ ಕಂಪೌಂಡರ್ ರಜೆ ಹಾಕ್ಬಿಡನ್ರಿ ಇವತ್ತ, ಬ್ಯಾಗ್ ಅವನ್ ತಾಕ ಐತೆ, ಅದಕ್ಕೆ ವಿಚಾರ.
ಓ ಅಡ್ಡಾಡ್ದಾರಿ ಅಡವಪ್ಪ.
ಹಾ
ಏ ಅವ್ರ ಮನ್ಯಾಗ ಒಂದ್ ಅಡ್ಡಾಡಿ ಆಕಳೈತಿ, ಅದಕ್ಕ ಕರ್ಯಾಕ ಸ್ಯಾರ ನೋಡಿ ನಿಮಗ.
ಹಾ ಹೌದ್ರಿ, ಅದನ್ನ ನೋಡಕ್ ಹೊಂಟಿದ್ವಿ.
ಹೌದು, ಕಟ್ಟಿ ಅಲ್ಲ ಅಂತಾರ ಅವ್ರು. ಏ ನಮ್ಮ ಆಕಳದಂಗ ಕಟ್ಟಿಸ್ರಿ ಅದ್ನ.
ಹಾ, ಅದನ್ನ ಹೋಗ್ಬೇಕ್ರಿ, ವಿಚಾರ ಮಾಡ್ಕೊಂತ ಕುಂತಿದ್ದೆ ಅದಕ್ಕ.
ಹಾ ಹಾ ಆದ್ರೂ ಡಾಕ್ಟ್ರ, ನಾನು ನಿಮ್ಮನ್ನೇನ ಅನ್ಕೊಂಡಿದ್ದೆ ರೀ, ಭಾರಿ ಒಳ್ಳೆಯರಿದ್ರಿ ನೀವು. ಸ್ವಲ್ಪ ಕ್ಷಮೆ ಇರ್ಲಿಪ್ಪ ನಮ್ಮ ಮ್ಯಾಗ.
ಯಾಕ್ರಿ ಯಾಕ್ರಿ ಏನಾತ್ರಿ?
ನಾನು ಏನ ಅನ್ಕೊಂಡಿದ್ದೆ ನಿಮ್ಮನ್ನ, ಆ ಗುಳಿಗೌಡನ್ ಕೊಟ್ಟಾಗ ಕೈ ಜೋಡ್ಸ್ಯಾರ ಅಂತ ತಿಳ್ಕೊಂಡಿದ್ದೆ. ಆದ್ರೂ ನಿಮ್ಮ ಕರ್ತವ್ಯ ನೀವು ಬಿಟ್ಟಿಲ್ಲ ನೋಡ್ರಿ. ಅದಕ್ಕೆ ನಮ್ಮ ಆಕಳನ್ನ ಸಾಕ್ಸಿ.
ಏನಾತ್ರಿ, ಏನ್ ಹೇಳಕತ್ತೀರಿ?
ನಮ್ಮ ಆಕಳ ಕಬ್ಬಾಗೈತ್ರಿ.
ಹಾ, ಬಾರಿ ಚಲೋ ಆತಲ್ರಿ.
ಹ್ಞೂನ್ರಿ, ನಮ್ಮ ಆಕಳ ಕಬ್ಬಾದಂಗ ಎಲ್ಲಾರ ಆಕಳನ್ನು ಕಬ್ಬಾದ ಅಂದ್ರೆ ಎಲ್ಲಾರ ಹೊಟ್ಟಿನೂ ತಣ್ಣಗಿರ್ತೈತಿ. ನಿಮ್ಗೆ 7 ಕೋಟಿ ಪುಣ್ಯ ಬರ್ತೈತಿ ನೋಡ್ರಿ. ನಾನ್ ನಿಮ್ಮನ್ನ ಭಾರಿ ತಪ್ಪು ತಿಳ್ಕೊಂಡಿದ್ನಿ. ಆ ಗುಳಿಗೌಡನ ಉದ್ಧಾರ ಮಾಡಕ್ ಬಂದ ನೀವು ಡಾಕ್ಟರ್ ನಮ್ಮ ಊರಿಗೆ ಅಂತ ತಿಳ್ಕೊಂಡಿದ್ ನಾನ. ಆದ್ರ ಎಲ್ಲಾ ಆಕಳನ್ನು ನಿಮ್ ದವಾಖಾನಿಗೆ ಟ್ಯೂಬ್ ಹಾಕಿಸ್ಕೊಂಡ್ ಬರೋದ್ ನೋಡಿ ನಾನ್ ನಿಮ್ ಬಗ್ಗೆ ಕೆಟ್ಟ ಅಭಿಪ್ರಾಯ ಮಾಡ್ಕೊಂಡಿದ್ಯಾ, ಅದು ಎಲ್ಲಾ ಸುಳ್ಳು ಆತ್ ನೋಡ್ರಿ.
ಇದಕ್ಕೆಲ್ಲ ಒಬ್ರು ಕಾರಣ ಅದಾರ ಬಿಡ್ರಿ.
ಯಾರ್ರಿ ಅವ್ರ?
ಹಾ, ಟೈಮ್ ಬಂದಾಗ ನಾನೇ ಹೇಳ್ತಂತವ್ರಿ.
ಹೌದ್ರಾ? ಆತ್ ತೋರ್ರಿ, ನಾನು ಆಕಳ ಹೊಳಿ ಹೊಡಿಬೇಕೀಗ. ಅಡ್ಡಣದ್ರ ಅಡಿಯಪ್ಪನ ಮನಿ ಅಂದ್ರಲ್ಲ, ಅಲ್ಲೇ ಹಾಗೇದ್ ಮೇಲೆ ಐತ್ ನೋಡ್ರಿ. ನಾನು ಬರ್ತಾನೆ. ಹಾ, ಲೇಟ್ ಆಗತಿ, ಬರ್ತಾನ ತೋರಿ.
ಹಲೋ, ಏನಾತ್ರಲೇ ಹೆಂಗ? ಆ ಡಾಕ್ಟರ್ ನನ್ನ ಮಗನ್ ಕರ್ಕೊಂಬರಕತ್ತೀರಿ ಹೆಂಗ?
ಆ ಡಾಕ್ಟರ್ ಕೊಳಪಟ್ಟಿ ಹಿಡ್ಕೊಂಡ್ ಹೇಳ್ಕೊಂಬರಂತ ನೋಡ್ರಿ ಈಗ.
ಹಂಗಂದ್ರ ನನ್ನ ಮಗನ್ ದೌಡ್ ದೌಡ್ ಕರ್ಕೊಂಬರ್ರಿ, ನಾನು ಹಂಗ ಬರ್ತಾನ ಹಂಗಂದ್ರ.
ನೀವ್ ನಡ್ರಿ ಮುಂದ್ ಶೆಡ್ಡಿಗೆ, ನಾವು ನಿಮ್ಮಿಂದ ಬಂದಿ ನೋಡ್ರಿ. ಗೌಡ್ರ, ಈ ನನ್ ಮಗನ್ ನಾ ಹೇಳ್ಕೊಂಬಂದ ನೋಡ್ರಿ, ಏನ್ ಮಾಡ್ತೀರಾ ಮಾಡ್ರಿ ಬಡ್ಡಿ ಮಗನ್.
ಹ್ಮ್. ಲೇ ಡಾಕ್ಟ್ರ, ನೀ ನನ್ ಜೊತೆ ಕೈ ಕುಲ್ಕಿದ್ ನೋಡಿ ನಮ್ಮ ಹುಡುಗ ಅನ್ಕೊಂಡಿದ್ದೆ, ಆದ್ರೆ ನೀ ನಮ್ಮ ಔಷಧ ಚಂಡ ಮುರಿಯಾಕತ್ತೀಯನೋ ಬೋಸಡಿ ಮಗನ.
ಎಲ್ಲರೂ ಈ ಎಪಿಸೋಡ್ ನೋಡಿದ್ರಲ್ಲ, ಹಂಗೆ ಹೋಗ್ಬೇಡ್ರಿ, ದಯವಿಟ್ಟು ಕಮೆಂಟ್ ಮಾಡಿರಿ, ಹಂಗೆ ಶೇರ್ ಮಾಡಿರಿ, ಹಂಗೆ ತಪ್ಪದೆ ನಮ್ಮ ಈ Cinema Campus ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿರಿ, ಹಂಗೆ ಬೇರೆಯವ್ರಿಗೆ ಪರಿಚಯ ಮಾಡಿಕೊಡ್ರಿ. Thank you.